ನಮ್ಮ ಹಿಂದೂ ಧರ್ಮದಲ್ಲಿ ಭಗವದ್ಗೀತೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿದೆ. ಈ ಧರ್ಮ ಗ್ರಂಥದಲ್ಲಿ ಶ್ರೀಕೃಷ್ಣನು ಅನೇಕ ಪ್ರಮುಖ ವಿಚಾರಗಳ ಬಗ್ಗೆ ಹೇಳಿದ್ದಾನೆ. ಹಾಗೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಕೆಲವು ಕೆಲಸಗಳನ್ನು ಮಾಡಲೇಬಾರದು ಎಂದು ಹೇಳಿದ್ದಾನೆ. ಆ ಪಾಪದ ಕೆಲಸಗಳು ಯಾವುವು ಗೊತ್ತಾ? ಮೊದಲನೆಯದು ಹಿಂಸೆ. ಭಗವದ್ಗೀತೆಯಲ್ಲಿ ಹಿಂಸೆ ಮಾಡುವುದನ್ನು ಮಹಾಪಾಪವೆಂದು ಪರಿಗಣಿಸಲಾಗಿದೆ. ನೀವು ಯಾವುದೇ ವ್ಯಕ್ತಿ ಅಥವಾ ಪ್ರಾಣಿಗೆ ಹಿಂಸೆ ನೀಡಿದರೆ, ಆ ವ್ಯಕ್ತಿ ಅಥವಾ ಪ್ರಾಣಿಗೆ ಹಾನಿ ಮಾಡಲು ಅಥವಾ ಕೊಲ್ಲಲು ಪ್ರಯತ್ನಿಸಿದರೆ ಇವೆಲ್ಲವೂ ಮಹಾಪಾಪಗಳು ಎಂದು ಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಹಾಗಾಗಿ ಯಾವುದೇ ವ್ಯಕ್ತಿಯಾಗಲಿ ಅಥವಾ ಪ್ರಾಣಿಯಾಗಲಿ ಎಂದಿಗೂ ಹಿಂಸೆ ಮಾಡಬಾರದು. ಎರಡನೆಯದು ಕಳ್ಳತನ. ಶ್ರೀಕೃಷ್ಣನು ಕಳ್ಳತನವನ್ನು ಮಹಾಪಾಪದ ವರ್ಗದಲ್ಲಿ ಇರಿಸಿದ್ದಾನೆ. ಹಣವನ್ನು ಕದಿಯುವುದು ಮಾತ್ರ ದೊಡ್ಡ ಪಾಪವಲ್ಲ. ನೀವು ಯಶಸ್ವಿ ವ್ಯಕ್ತಿಗೆ ಮೋಸ ಮಾಡಿದರೆ ಮತ್ತು ಅವನ ಯಶಸ್ಸನ್ನು ಕದ್ದರೆ ಅದು ಸಹ ದೊಡ್ಡ ಪಾಪವಾಗಿದೆ. ಆದ್ದರಿಂದಲೇ ಈ ರೀತಿಯ ಕಳ್ಳತನವನ್ನು ಎಂದಿಗೂ ಮಾಡಬೇಡಿ. ಇನ್ನು ಮೂರನೆಯದು ಕಾಮ. ನೀವು ಒಬ್ಬ ಪುರುಷ ಅಥವಾ ಮಹಿಳೆಯನ್ನು ಅವನ ಅಥವಾ ಆಕೆಯ ಮನಸ್ಸಿನ ವಿರುದ್ಧ ಬಲವಂತವಾಗಿ ಕಾಮಿಸಿದರೆ ಅದು ಸಹ ಮಹಾಪಾಪದ ವರ್ಗಕ್ಕೆ ಸೇರುತ್ತದೆ ಎಂದು ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಆದ್ದರಿಂದ ಯಾವುದೇ ವ್ಯಕ್ತಿಯನ್ನು ನೀವು ಮನಸಾರೆ ಪ್ರೀತಿಸಿದರೆ ಮೊದಲು ಅವರಿಗೆ ಗೌರವ ಕೊಡಬೇಕು. ಇನ್ನು ನಾಲ್ಕನೆಯದು ದುರಾಸೆ. ನಿಮ್ಮೊಳಗೆ ದುರಾಸೆ ಇದ್ದರೆ ಅದು ಕೂಡ ದೊಡ್ಡ ಪಾಪವಾಗುತ್ತದೆ. ಅದು ಹಣ, ಆಹಾರ ಮತ್ತು ಪಾನೀಯ ಯಾವುದೇ ಆಗಿರಬಹುದು. ದುರಾಸೆಯು ದುರಂತಕ್ಕೆ ಕಾರಣವಾಗಬಹುದು. ಆದ್ದರಿಂದ ಯಾವುದೇ ವ್ಯಕ್ತಿಗೆ ಆಸೆ ಇರಬೇಕು, ಆದರೆ ಖಂಡಿತ ದುರಾಸೆ ಇರಬಾರದು ಎಂದು ಹೇಳುತ್ತದೆ ಭಗವದ್ಗೀತೆ. ಇನ್ನು ಐದನೆಯದು ಅಸೂಯೆ. ಭಗವಾನ್ ಶ್ರೀಕೃಷ್ಣನು ಮಹಾಪಾಪದಲ್ಲಿ ಅಸೂಯೆಯನ್ನು ಸಹ ಸೇರಿಸಿದ್ದಾನೆ. ಅಸೂಯೆ ಯಾರಿಗಾದರೂ ಸಾಮಾನ್ಯ ಮಾನವ ಭಾವನೆಯಂತೆ ತೋರುತ್ತದೆ. ಆದರೆ ಈ ಕಾರಣದಿಂದಾಗಿ ಅನೇಕ ಬಾರಿ ವ್ಯಕ್ತಿಯು ತಪ್ಪು ಮಾರ್ಗಗಳನ್ನು ಅಳವಡಿಸಿಕೊಳ್ಳುತ್ತಾನೆ. ಆದ್ದರಿಂದ ಯಾರ ಮೇಲೂ ಎಂದಿಗೂ ಅಸೂಯೆ ಪಡಬೇಡಿ.
ಇನ್ನು ಆರನೆಯದು ಅಹಂಕಾರವಾಗಿದೆ. ಅಹಂಕಾರವು ಕೂಡ ಮಹಾಪಾಪದ ವರ್ಗಕ್ಕೆ ಸೇರುತ್ತದೆ. ಇದು ನಿಮ್ಮನ್ನು ತಪ್ಪು ಕೆಲಸ ಮಾಡಲು ಪ್ರೇರೇಪಿಸುತ್ತದೆ. ಆದ್ದರಿಂದ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿರುವ ಪ್ರಕಾರ ಈ ಮಹಾಪಾಪವನ್ನು ನಿಮ್ಮ ಜೀವನದಲ್ಲಿ ಎಂದಿಗೂ ಮಾಡಬೇಡಿ. ಅಹಂಕಾರದಿಂದ ನಿಮ್ಮ ಗೌರವಕ್ಕೆ ಹಾನಿಯಾಗುವುದು ಎಂಬುದನ್ನು ಮೊದಲು ತಿಳಿದುಕೊಳ್ಳಬೇಕಾಗಿರುವುದು ಅವಶ್ಯಕ ಎಂದಿದ್ದಾನೆ. ನಮ್ಮ ಹಿಂದೂ ಧರ್ಮದ ಅನೇಕ ಗ್ರಂಥಗಳು ಒಬ್ಬ ವ್ಯಕ್ತಿಗೆ ಜೀವನದ ಸಮಸ್ಯೆಗಳ ವಿರುದ್ಧ ಹೋರಾಡುವ ಶಕ್ತಿಯನ್ನು ನೀಡುತ್ತದೆ. ಈ ಸಮಸ್ಯೆಗಳನ್ನು ನೀವು ಹೇಗೆ ನಿವಾರಿಸಬಹುದು ಎಂದು ಅದು ವಿವರಿಸುತ್ತದೆ. ಹಾಗೆಯೇ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಬೋಧಿಸುವ ಮೂಲಕ ಜೀವನದ ಅನೇಕ ವಿಷಯಗಳ ಬಗ್ಗೆ ತನ್ನ ಅಭಿಪ್ರಾಯವನ್ನು ನೀಡಿದ್ದಾನೆ. ಜೀವನದಲ್ಲಿ ಯಶಸ್ವಿಯಾಗಲು ನೀವು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂದು ಕೃಷ್ಣನು ಭಗವದ್ಗೀತೆಯಲ್ಲಿ ನಮಗೆ ಹೇಳಿಕೊಟ್ಟಿದ್ದಾನೆ. ಯಾವ ಕೆಲಸ ಮಾಡಿದರೆ ನೀವು ಮಹಾಪಾಪದಲ್ಲಿ ಭಾಗಿಯಾದಂತೆ ಎಂದು ಸಹ ಶ್ರೀಕೃಷ್ಣ ಹೇಳಿದ್ದಾನೆ. ಒಟ್ಟಾರೆ ಇಂತಹ ಕೆಲಸಗಳನ್ನು ನೀವು ಮಾಡಿದರೆ, ಅಂದರೆ ಹಿಂಸೆ, ಕಳ್ಳತನ, ಕಾಮ, ದುರಾಸೆ, ಅಸೂಯೆ ಮತ್ತು ಅಹಂಕಾರ, ಇವುಗಳನ್ನು ನೀವು ಒಬ್ಬರ ಮೇಲೆ ತೋರಿದರೆ ಅವೆಲ್ಲವೂ ಮಹಾಪಾಪವಿದ್ದಂತೆ. ಅಂತಹ ವ್ಯಕ್ತಿಗೆ ಎಂದಿಗೂ ಭಗವಂತನಿಂದ ಕ್ಷಮೆ ದೊರೆಯಲಾರದು ಎಂದು ಕೃಷ್ಣನು ಭಗವದ್ಗೀತೆಯಲ್ಲಿ ನಮ್ಮೆಲ್ಲರಿಗೂ ತಿಳಿಸಿಕೊಟ್ಟಿದ್ದಾನೆ. ಭಗವದ್ಗೀತೆಯನ್ನು ಅಧ್ಯಯನ ಮಾಡಲು ನಮಗೆ ಅನೇಕ ಕಾರಣಗಳಿವೆ. ಭಗವದ್ಗೀತೆಯ ಅಧ್ಯಯನದಿಂದ ವ್ಯಕ್ತಿಯು ಅಂಧಕಾರದಿಂದ ಹೊರಗಡೆ ಬರಲು ಸಾಧ್ಯವಾಗುತ್ತದೆ. ಭಗವದ್ಗೀತೆಯನ್ನು ಕೇಳುವ ಮೊದಲು ಅರ್ಜುನನು ತುಂಬ ಗೊಂದಲದಲ್ಲಿದ್ದ. ಭಗವದ್ಗೀತೆಯನ್ನು ಕೇಳಿದ ಮೇಲೆ ಅರ್ಜುನನು ಸರಿಯಾದಂತಹ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಾಧ್ಯವಾಯಿತು. ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕಾದಂತಹ ಪ್ರಮುಖವಾದ ವಿಷಯ ಏನು ಎಂದರೆ, ಭಗವದ್ಗೀತೆಯನ್ನು ಅಧ್ಯಯನ ಮಾಡುವಂತಹ ವ್ಯಕ್ತಿಯು ಜೀವನದ ಎಲ್ಲ ಸಮಸ್ಯೆಗಳಿಂದ ದೂರ ಹೋಗುವುದಿಲ್ಲ. ಬದಲಾಗಿ ವಿವೇಚನೆಯಿಂದ ತನ್ನೆಲ್ಲ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವಂತಹ ಮಾರ್ಗವನ್ನು ಅವನೇ ಹುಡುಕಿಕೊಳ್ಳುತ್ತಾನೆ ಎಂದು ಹೇಳಲಾಗುತ್ತದೆ. ಇನ್ನು ಜೀವನದಲ್ಲಿ ಒಬ್ಬ ವ್ಯಕ್ತಿಯು ನಿಜವಾದ ಕರ್ತವ್ಯ ಏನು ಎನ್ನುವುದನ್ನು ಭಗವದ್ಗೀತೆಯು ನಮಗೆ ತಿಳಿಸಿಕೊಡುತ್ತದೆ. ಶ್ರೀಕೃಷ್ಣನ ಈ ಸಂದೇಶಗಳು ನಿಮಗೆ ಇಷ್ಟವಾದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಅದೇ ರೀತಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮಾಹಿತಿಯನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.